ಹಳೆ ಕಾಲದಲ್ಲಿ ಯೂಸ್ ಮಾಡ್ತಕ್ಕಂತಹ ಮಡಿಕೆಗಳ ಇಲ್ಲದವ. ಇದು ನೀರು ಸಂಗ್ರಹ ಮಾಡಕ, ಪಾನೀಯ ಸಂಗ್ರಹ ಮಾಡಕ ಇಲ್ಲಿ ಫ್ಲಾಸ್ಕನ್ನು ಯೂಸ್ ಮಾಡ್ತಿದ್ರ. ಇಲ್ಲಿ ಮಡಿಕೆಗಳದಾವ. ಇಲ್ಲಿ ಸಣ್ಣ ಸಣ್ಣ ಮೂರ್ತಿಗಳದಾವ. ಯುದ್ಧ ಮಾಡೋ ಮುಂದೆ ಫಿರಂಗಿ ಗುಂಡುಗಳನ್ನ ಯೂಸ್ ಮಾಡ್ತಿದ್ರಲ್ಲ, ಸೊ ಅವು ಇವ. ಇದಕ್ಕ ಮದ್ದನ್ನ ಹಚ್ಚಿ ಫಿರಂಗಿ ಬಿಡ್ತಕ್ಕಂತಹ ಸಾಮಗ್ರಿಯಿಂದ ಇದನ್ನ ಬಿಡ್ತಿದ್ರ ಆಯುಧದಿಂದ. ಯುದ್ಧ ಮಾಡ್ ಮಾಡು ಮುಂದೆ ಯುವ ಫಿರಂಗಿಗಳನ್ನ ಯೂಸ್ ಮಾಡ್ತಿದ್ರ, ಕಲ್ಲು ಗುಂಡುಗಳು. ಇಲ್ಲಿ ಮೂರ್ತಿಗಳ ಕೆತ್ತನೆ ಐತಿ. ಸೊ ಹಂಪಿಯಲ್ಲಿ ಫಸ್ಟ್ ವಿಠ್ಠಲ್ ಮಂದಿರ ಹೋಗಿದ್ವಿ. ವಿಠ್ಠಲ್ ಮಂದಿರ ಆಗಿಂದ ಮಹಾನವಮಿ ದಿಬ್ಬ ಹೋಗಿದ್ವಿ. ಮಹಾನವಮಿ ದಿಬ್ಬ ಆಗಿಂದ ಈಗ ಬಂದಿದ್ದ ಕಮಲ್ ಬಸ್ತಿ ಮತ್ತು ರಾಣಿಯರ ಅಂತಃಪುರ ನೋಡಕ. ಇಲ್ಲಿ ಬಂದಿಂದ ಒಂದು ನಮಗೆ ಮ್ಯೂಸಿಯಂ ಸಿಗ್ತೈತಿ. ಮ್ಯೂಸಿಯಂದಾಗ ಇರ್ತಕ್ಕಂತಹ ವಿವಿಧ ಸಾಮಗ್ರಿಗಳನ್ನ ನಾವಿಲ್ಲಿ ನೋಡ್ಬೋದು. ಮಡಿಕೆಗಳದಾವ, ನೀರು ಸಂಗ್ರಹ ಮಾಡಕ್ಕೆ ಫ್ಲಾಸ್ಕ್, ಧಾರಕಗಳದಾವ. ಹಂಪಿಯಲ್ಲಿರ್ತಕ್ಕಂತಹ ಕಮಲ ಬಸದಿ ನೋಡ್ರಿ. ಇದು ಕಮಲದ ಶೇಪ್ನಾಗ ಐತಿ. ಸೊ ಅದ್ರ ಸಂಬಂಧ ಇದನ್ನ ಕಮಲ ಬಸದಿ ಅಂತಾರೆ. ಸೊ ಈ ಲೋಟಸ್ ಮಹಲ್ದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ಏರ್ ಕಂಡೀಷನ್ ಸಿಸ್ಟಮ್ ಇತ್ತಂತ, ಕೂಲರ್ ಸಿಸ್ಟಮ್ ಇತ್ತಂತ ಒಳಗೆ. ಇದು ಕೂಲರ್ ಸಿಸ್ಟಮ್ ವರ್ಕಿಂಗ್ ಹೆಂಗಿತ್ತಪ್ಪ ಅಂತಂದ್ರೆ, ಮೇಲೆ ತೋರಿಸ್ತೀನಿ ತಡ್ರಿ. ಇದು ಮೇಲೆ ಏನು ಕಾಣತೈತಲ್ಲ, ಇಲ್ಲೇ ನೀರಿನ ಸಂಗ್ರಹ ಮಾಡಕ್ಕೆ ಟಾಕಿಗಳಿದ್ದಂತ. ಈ ನೀರು ಸಂಗ್ರಹ ಮಾಡತಕ್ಕಂಥ ಟಾಕಿಗಳಿಂದ ಆ ಗೋಡೆಗಳ ಮೂಲಕ ನೀರು ಹರಿದು ಬಂದ ಇಲ್ಲಿ ಕೆಳಗೆ ಗಾಳಿ ಬೀಸಿದಾಗ ತಂಪಾದಂಥ ಗಾಳಿ ಬರ್ತಿತ್ತಂತೆ. ಸೊ ಇದಕ್ಕೆ air conditioner system, A C system ಇತ್ತಂತ.
Lotus Mahal ಅಲ್ಲಿ ಹಿಂದೈತಿ. ಸೊ ಒಂದು ಗೋಡೆ ದಾಟಿ ಬಂದ್ರೆ ಇಲ್ಲಿ ಕಾಣೋದು ನಮಗೇನಪ್ಪ ಅಂತಂದ್ರೆ ಇಷ್ಟು ದೊಡ್ಡದಾದಂತಹ ಭವ್ಯವಾದ ಕಟ್ಟಡ. ಇದೇನಪ್ಪ ಅಂತಂದ್ರೆ ರಾಜರ ತಾವು ಸಾಕಿದ ಸಾಕಿದಂತಹ ಆನೆಗಳ ಮತ್ತು ಯುದ್ಧದಲ್ಲಿ ಬಳಸಕ್ಕಂತಹ ಆನೆಗಳು, ಕುದುರೆಗಳು, ಒಂಟೆಗಳನ್ನು ಇಲ್ಲೇ ಸಾಕ್ತಿದ್ದರಂತೆ. ಸೊ ಅವನ್ನ ಮ್ಯಾನೇಜ್ ಮಾಡೋದಕ್ಕಂತಹ ಮಾಡಕ್ಕಂತನ ಮೀಸಲಿಟ್ಟ ಜಾಗ ಇದು. ಆನೆಗಳನ್ನು, ಪಶು ಪಕ್ಷಿಗಳನ್ನು ಮತ್ತು ಇನ್ನೂ ಹತ್ತು ಹತ್ತು ಹಲವಾರು ಕೆಲಸಗಳಿಗೆ ಈ ಜಾಗವನ್ನು ಯೂಸ್ ಮಾಡ್ತಿದ್ರು. ಸೊ ಅದ್ರ ಸಂಬಂಧ ಇದನ್ನು ಗಜಶಾಲೆ ಅಂತ ಹೇಳಿ ಹೆಸರಿಟ್ಟಾರೆ.